ಕಳೆದ ಕೆಲವು ದಿನಗಳ ಹಿಂದೆ ವರುಣದೇವ ಕೃಪೆ ತೋರಿದ್ದ. ಕಳೆದ ವರ್ಷದ ಮುಂಗಾರು ಮತ್ತು ಹಿಂಗಾರು ಮಳೆ ಕಾಣದ ರೈತರು ದಿಕ್ಕು ತೋಚದಂತಾಗಿದ್ದರು. ಆದರೆ ಮುಂಗಾರು ಪೂರ್ವದಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಮೂರ್ನಾಲ್ಕು ಬಾರಿ ಮಳೆರಾಯನ ಆಗಮನ ಆಗಿತ್ತು. ಮಳೆ ಧರೆಗೆ ಇಳಿಯುತ್ತಿದ್ದಂತೆ HAVERI ಜಿಲ್ಲೆಯ ರೈತರು ಬಿತ್ತನೆಗೆ ಭೂಮಿ ಸಜ್ಜುಗೊಳಿಸಿದ್ದರು. ಭೂಮಿಯನ್ನ ಹದಗೊಳಿಸಿ ಭೂಮಿಗೆ ಬೀಜ ಬಿತ್ತಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹುತೇಕ ರೈತರು ಬಿತ್ತನೆಗೆ ಟ್ರ್ಯಾಕ್ಟರ್ ಅವಲಂಬಿಸಿದ್ದಾರೆ. ಕೆಲವು ರೈತರು ಇನ್ನು ಎತ್ತಿನಿಂದಲೇ ಬಿತ್ತನೆ ಕಾರ್ಯ ಮಾಡುತ್ತಾರೆ. ಟ್ರ್ಯಾಕ್ಟರ್ನಿಂದ ಬಿತ್ತನೆ ಮಾಡಿದರೂ ಕೃಷಿಗೆ ಎತ್ತುಗಳು ಬೇಕೇ ಬೇಕು. ಎತ್ತುಗಳ ಖರೀದಿಗೆ ಮಾರುಕಟ್ಟೆಗೆ ಬಂದ ರೈತರು ದರ ಕೇಳಿ ಶಾಕ್ ಆಗಿದ್ದಾರೆ. ಎತ್ತಿನ ದರ ಚಿನ್ನದ ದರವನ್ನು ಮೀರಿಸುವಂತಿದೆ. ಕಳೆದ ವರ್ಷ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ಕೈಯಲ್ಲಿ ಹಣ ಇಲ್ಲದೆ ಮತ್ತೊಂದು ಬಿತ್ತನೆಗೆ ಸಜ್ಜಾಗಿರುವ ರೈತರಿಗೆ ಎತ್ತಿನ ದರ ಬಲು ದುಬಾರಿ ಎನಿಸಿದೆ. ಚಿನ್ನದ ದರವನ್ನು ಮೀರಿಸುವಂತೆ ಎತ್ತಿನ ದರವಿದೆ. ಒಂದೆಡೆ ಬಿತ್ತನೆ ಬೀಜ, ರಸಗೊಬ್ಬರ ಖರೀದಿಗೆ ಹಣ ಹೊಂದಿಸಲು ರೈತರು ಪರದಾಡುತ್ತಿದ್ದಾರೆ. ಯಾಕಂದ್ರೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರದ ದರದಲ್ಲೂ ಏರಿಕೆಯಾಗಿದೆ. ಅಂಥದ್ರಲ್ಲಿ ಜಾನುವಾರು ಮಾರುಕಟ್ಟೆಯಲ್ಲಿ ಎತ್ತಿನ ದರ ಕೇಳಿ ಅನ್ನದಾತರು ಎತ್ತುಗಳನ್ನು ಕೊಳ್ಳುವುದು ಹೇಗಪ್ಪ ಎಂಬ ಚಿಂತೆಯಲ್ಲಿದ್ದಾರೆ.
ಹ್ಞೂ ಎತ್ತು ಬಿತ್ತಾಕ್ ರೀ, ಎಳ್ಸಾಕ್ ಬೇಕು ರೀ, ಎಲ್ಲ ಬಾಳ್ಯಾಕ ಬೇಕೇ ಬೇಕು ರೀ. ಎತ್ತು ನೋಡಿದ್ರೆ ದುಬಾರಿ ಆಗ್ಯಾವ, ಒಂದು ಲಕ್ಷ ಎರಡು ಲಕ್ಷ ಅರವತ್ತು ಎಪ್ಪತ್ತು ಆಗ್ಯಾವ ರೀ.
ಯಾಕೆ ಹೆಚ್ಚಿಗೆ ಅದು ರೀ?
ಮಳೆ ಬಿತ್ತಲ್ಲ ರೀ, ಮಳೆ ಬಿದ್ದಿಂದ ಹೆಚ್ಚಿಗೆ ಆದವು ರೀ. ಮುಂಚೆ ಕಮ್ಮಿ ಇದ್ದವು,
ಹಿಂದೆ ಹೆಂಗಿದ್ದು ರೇಟ್?
ಮುಂಚೆ ಕಮ್ಮಿ ಐತ್ರಿ. ಎಪ್ಪತ್ತು ಎಪ್ಪತ್ತರಿಂದ ಅರವತ್ತು, ಅರವತ್ತರಿಂದ ಎಂಬತ್ತು ಆದವು, ಒಂದು ಲಕ್ಷ ಆದವು, ಲಕ್ಷ ಮ್ಯಾಗ ಹೋದವು ಅಷ್ಟೆ.
ಮುಂದೆ ರೀ
ಮುಂದೆ ಜಾಸ್ತಿ ಆಗ್ಬೋದು ರೀ, ಹೇಳೋಕ್ಕಾಗಲ್ಲ. ಈಗ ಹೊಳ್ಳಿ ರಿಟರ್ನ್ ಮತ್ತೆ ಕಮ್ಮಿ ಆಕಾವ್ರಿ ಎಲ್ಲ ಹಂಗಮ್ಮ ಮುಗಿದಿಂದ.
ನಿಮ್ಗೆ ಹೆಂಗೆ ಬೇಕು ರೀ?
ಈಗ ಅರವತ್ತರೊಳಗೆ ಎಪ್ಪತ್ತರೊಳಗೆ ಕೇಳಿದ್ರೆ ಸಿಗ್ಲಿಲ್ಲ ರೀ. ಒಂದು ಲಕ್ಷ ಆದ್ರೂ ಕೊಟ್ಟು ಒಯ್ಯದ.
ಎಷ್ಟು ದಿವಸ ಆತ್ರಿ ಬರಾಕಂತ?
ಏ ಇವತ್ತು ಬಂದವ್ರಿ ನಾವು ಈ ಬೆಸ್ತರ ಮತ್ತು.
HAVERI ಜಿಲ್ಲೆ ಕೃಷಿ ಪ್ರಧಾನವಾದ ಜಿಲ್ಲೆ. ಇಲ್ಲಿನ ಬಹುತೇಕ ಜನರಿಗೆ ಕೃಷಿ ಬಿಟ್ಟರೆ ಬೇರೆ ಕೆಲಸ ಗೊತ್ತಿಲ್ಲ. ಕೃಷಿ ಮೇಲೆಯೇ ರೈತನ ಇಡೀ ಜೀವನ ನಿಂತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೃಷಿ ಕ್ಷೇತ್ರದಲ್ಲಿ ರೈತರಿಗೆ ಅಷ್ಟೊಂದು ಲಾಭ ಸಿಗುತ್ತಿಲ್ಲ. ಕೆಲವು ಸಂದರ್ಭಗಳಲ್ಲಿ ಮಾಡಿದ ಖರ್ಚು ವಾಪಸ್ ಬಾರದಂತಹ ಸ್ಥಿತಿ ನಿರ್ಮಾಣ ಆಗುತ್ತಿದೆ. ಆದರೂ ಕೃಷಿ ಕೆಲಸವನ್ನೇ ನಂಬಿರುವ ರೈತಾಪಿ ವರ್ಗದ ಜನರು ಕಷ್ಟದಾಯಕವಾದರೂ ಕೃಷಿ ಕೆಲಸವನ್ನು ಬಿಡುತ್ತಿಲ್ಲ. ಯಾಕಂದ್ರೆ ರೈತರಿಗೆ ಭೂಮಿಯೊಂದಿಗೆ ವಿಶೇಷವಾದ ನಂಟಿದೆ. ಕಳೆದ ಕೆಲವು ವರ್ಷಗಳಿಂದ ಕೃಷಿ ಕ್ಷೇತ್ರ ರೈತರ ಬದುಕನ್ನ ಹಿಂಡಿ ಹಿಪ್ಪೆ ಮಾಡಿದೆ. ಕೃಷಿಯ ಸವಾಸವೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಕೃಷಿ ರೈತರನ್ನು ಕಂಗಾಲಾಗಿಸಿದೆ. ಆದರೂ ರೈತರು ಈ ವರ್ಷ ಕೃಷಿ ಉತ್ತಮ ಆಗಬಹುದು ಎನ್ನುವ ಆಶಾಭಾವನೆಯೊಂದಿಗೆ ಮತ್ತೊಂದು ಕೃಷಿ ವರ್ಷಕ್ಕೆ ಕಾಲಿಡುತ್ತಾರೆ. ಕೃಷಿಗಾಗಿ ಎತ್ತು ಸೇರಿದಂತೆ ಕೃಷಿ ಉಪಕರಣಗಳನ್ನು ಖರೀದಿಸುತ್ತಾರೆ. ಆದರೆ ಪ್ರಸಕ್ತ ವರ್ಷದ ಕೃಷಿ ದುಬಾರಿಯಾಗಿದೆ. ಒಂದೆಡೆ ಬಿತ್ತನೆ ಬೀಜ, ರಸಗೊಬ್ಬರದ ದರ ಏರಿಕೆಯಾಗಿದ್ದರೆ ಮತ್ತೊಂದೆಡೆ ಎತ್ತುಗಳ ದರ ಚಿನ್ನದ ದರವನ್ನು ಮೀರಿಸುವಂತಿದೆ. ಬಹುತೇಕ ರೈತರು ಟ್ರ್ಯಾಕ್ಟರ್ಗಳನ್ನೇ ಉಳುಮೆ ಮಾಡಲು ಬಳಕೆ ಮಾಡುತ್ತಿದ್ದಾರೆ. ಆದರೂ ಕೃಷಿ ಕೆಲಸಕ್ಕೆ ಎತ್ತುಗಳು ಬೇಕೇ ಬೇಕು. ಪ್ರಸಕ್ತ ವರ್ಷ ಕನಿಷ್ಠ ಅರವತ್ತು ಸಾವಿರದಿಂದ ಎರಡು ಲಕ್ಷದವರೆಗೆ ಎತ್ತುಗಳ ದರವಿದೆ. ಈಗಂತೂ ಎತ್ತುಗಳಿಗೆ ಹೆಚ್ಚಿನ ಬೇಡಿಕೆಯ ಸಮಯ. ಹೀಗಾಗಿ ಎತ್ತುಗಳಿಗೆ ಭಾರಿ ಡಿಮ್ಯಾಂಡ್ ಬಂದಿದೆ.
ಮುಂಗಾರಿ ಬದಕ್ ಚಲೋ ಆಗ್ಯಾವ್ರಿ, ಹಂಗಾಮ ಹೆಚ್ಚಿಗೆ ಆಗ್ಯಾವ ರೇಟ್.
ಹಿಂದೆ ಹೆಂಗಿತ್ತು ರೇಟ್?
ಹಿಂದೆ ಎತ್ತು ಈಗ ಒಂದು ತಿಂಗಳಿಂದ ಈಚಾಗ ಜೋರಿ ಹತ್ತಾಗ ಒಟ್ಟು ಕಮ್ಮಿ ಇತ್ತು ರೀ ಹಿಂದೆ.
ಮುಂದ್ರಿ?
ಮುಂದೆ ಕಮ್ಮಿ ಆಗತ್ರಿ, ಇದು ಒಂದು ವಾರ ಇನ್ನೊಂದು ವಾರ ಇನ್ನು ಎರಡು ವಾರ ಹತ್ತ ಕಮ್ಮಿ ಆಕ್ಯಂತ ಬರ್ತೈತಿ. ಕಮ್ಮಿ ಮ್ಯಾಗ
ಈಗ ಎದಕ್ಕೆ ಈಗ ಎದಕ್ಕೆ ಬೇಕ್ರಿ ರೈತರಿಗೆ ಎತ್ತು?
ಈಗ ಹೊಲ ಹೊಡ್ಯಾಕ ಬೇಕ್ರಿ, ಬಿತ್ತಾಕ ಬೇಕ್ರಿ, ಎತ್ತಿಲ್ದ ನಡೆಯಂಗಿಲ್ಲ,
ಹ್ಞೂ.
ಎತ್ತಿಲ್ದ ನಡೆಯಂಗಿಲ್ಲ. ಎರಡು ವಾರ ಇನ್ನು ಹಂಗಾರಿ ಹತ್ತ ಮತ್ತೆ ಕಮ್ಮಿ ಮ್ಯಾಗ ಕಮ್ಮಿ ಆಗತ್ತೆ.
ನೀವು ಹೆಂಗೆ ಮಾರಿದ್ರಿ?
ಒಂದು ಇಪ್ಪತ್ತಕ್ಕೆ ಮಾರಿದೆ, ಒಂದು ಜೊತೆ ಒಂದು ಹದಿನೈದಕ್ಕೆ ಮಾರಿದೆ.
ಹಾಂ. ಏನು ಮೇವೆಲ್ಲ ಸರಿ ಐತೆ?
ಹಾಂ, ಮೇವು ಇರೋದಕ್ಕೆ ಕೊಟ್ಟು ನಾನು ಎರಡು ಇಟ್ಕೊಂಡೆ, ನಾಲ್ಕು ಮಾರಿದೆ ಇವತ್ತು.
ಹಾಂ.
HAVERI ಜಿಲ್ಲೆಯ ಹಲವೆಡೆ ಮುಂಗಾರು ಪೂರ್ವದಲ್ಲಿ ಬಿದ್ದ ಮಳೆಗೆ ಹಲವು ರೈತರು ಬಿತ್ತನೆ ಮಾಡಿದ್ದಾರೆ. ಉಳಿದ ರೈತರು ಕಳೆದ ಕೆಲವು ದಿನಗಳಿಂದ ಬಿತ್ತನೆಯ ಭರಾಟೆಯಲ್ಲಿ ತೊಡಗಿದ್ದಾರೆ. ಮಾರುಕಟ್ಟೆಯಲ್ಲಿ ಎತ್ತುಗಳ ಖರೀದಿಯ ಭರಾಟೆಯು ಜೋರಾಗಿದೆ. ಹೀಗಾಗಿ ಎತ್ತುಗಳಿಗೆ ಸಖತ್ ಡಿಮ್ಯಾಂಡ್ ಬಂದಿದೆ. ಆಗಾಗ ಮಳೆ ಬೀಳುತ್ತಿರುವುದರಿಂದ ಬಿತ್ತನೆಗೆ ಸಜ್ಜಾದ ರೈತರಿಗೆ ಎತ್ತುಗಳು ಬೇಕಾಗಿವೆ. ಬಿತ್ತನೆ ಮಾಡಿ ಬೆಳೆಗಳು ಬೆಳೆಯುತ್ತಿರುವ ರೈತರಿಗೂ ಹಲವು ಕೃಷಿ ಚಟುವಟಿಕೆಗಳಿಗೆ ಎತ್ತುಗಳು ಬೇಕೇ ಬೇಕು ಎನ್ನುವಂತಾಗಿದೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಎತ್ತುಗಳ ಬೆಲೆ ಜೋರಾಗಿದೆ. ಜವಾರಿ, ಕಿಲಾರಿ ಸೇರಿದಂತೆ ಹಲವು ತಳಿಗಳು ಸೇರಿದಂತೆ ಎಲ್ಲ ತಳಿಗಳ ಎತ್ತುಗಳಿಗೂ ಭರ್ಜರಿ ಬೇಡಿಕೆ ಬಂದಿದೆ. ಚಿನ್ನದ ದರವನ್ನು ಮೀರಿಸುವಂತೆ ಎತ್ತುಗಳ ದರವಿದೆ. ಅದರಲ್ಲೂ ಕಟ್ಮಸ್ತಾದ ಸಣ್ಣ ವಯಸ್ಸಿನ ಹೋರಿಗಳಿಗಂತೂ ಎಲ್ಲಿಲ್ಲದ ಡಿಮ್ಯಾಂಡ್ ಇದೆ. ಸಣ್ಣ ಸಣ್ಣ ಹೋರಿಗಳಿಗೆ ಜೋಡಿಗೆ ಒಂದು ಎರಡು ಲಕ್ಷದವರೆಗೆ ದರವಿದೆ. ಬಿತ್ತನೆ ಬೀಜ ಖರೀದಿ, ಆಳು, ಅದು ಇದು ಅಂತ ಕೃಷಿಗೆ ರೈತರು ಸಾಕಷ್ಟು ಹಣ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಅದರ ಜೊತೆಗೆ ಎತ್ತುಗಳ ದರವು ಚಿನ್ನದ ದರವನ್ನು ಮೀರಿಸುವಂತಿರುವುದು ರೈತರಿಗೆ ಮತ್ತಷ್ಟು ಹೊರೆಯಾಗಿದೆ. ಮಾರುಕಟ್ಟೆಯಲ್ಲಿ ಎತ್ತುಗಳ ದರ ಚಿನ್ನದ ದರವನ್ನು ಮೀರಿಸಿದೆ. ಎತ್ತುಗಳಿಗೀಗ ಡಿಮ್ಯಾಂಡ್ ಅಪೋ ಡಿಮ್ಯಾಂಡ್ ಎನ್ನುವಂತಾಗಿದೆ.